ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು. ಅಮ್ಮ ತಾಯಿ ಕಾಪಾಡಮ್ಮ. ಹ್ಞೂ ಸೂಪರಾಗಿದೆ, ಸಖತ್ತಾಗಿದೆ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ನಮ್ಮ ಊರ ಹಬ್ಬಕ್ಕೆ ಮಾಡೋದು ಮಡೆ ಅನ್ನ ಮಾಡ್ತಾಯಿದ್ದೀನಿ. ಇದು ವರ್ಷಕ್ಕೊಂದ್ಸರಿ ಉಜ್ಜಿನಿ, ಕುಣಿಗಲ್ ತಾಲೂಕು ಉಜ್ಜಿನಿ ಹುಲಿಯೂರು ದುರ್ಗ ಗ್ರಾಮ ಅಂತ ಬರುತ್ತೆ. ಅಲ್ಲಿ ವರ್ಷಕ್ಕೊಂದ್ಸರಿ ಮಡೆ ಅನ್ನ ಅಂತ ಮಾಡ್ತಾರೆ. ಅದನ್ನು ಬಿಟ್ಟರೆ ಒಂದು ತಿಂಗಳು ಆದಮೇಲೆ ಮತ್ತೆ ಒಂದ್ಸರಿ ಮರಿ ಹಬ್ಬ ಅಂತ ಬರುತ್ತೆ, ಅದಕ್ಕೆ ಮಾಡ್ತಾರೆ. ನಾನು ನೋಡಿ ಯಾವತ್ತೂ ನಾನು ಮಾಡಿಲ್ಲ. ಇದು ನಮ್ಮಮ್ಮ ಒಲೆಯಲ್ಲಿ ಮಾಡೋರು. ಇದನ್ನು ತುಂಬ ಮಡಿಯಿಂದ ಪ ಸ್ನಾನ ಮಾಡಿ ಮನೆಯೆಲ್ಲ ಸ್ವಚ್ಛ ಮಾಡಿ ಒಂದು ವಾರ ಮುಂಚೆನೇ ನಾನ್ ವೆಜ್ ಏನು ತಿನ್ನಲ್ಲ, ಹೆಬ್ಬಾರಮ್ಮ ಅಂತ ಬರುತ್ತೆ, ಆವಾಗ ಇದನ್ನು ಮಾಡ್ತಿದ್ರು. ಇದನ್ನು ಎಲ್ಲರೂ ಮಾಡು ಮಾಡೋಕ್ಕ ಇದೊಂದು ರೆಸಿಪಿ ಮಾಡೋಕ್ಕ ಅಂತ ಹೇಳ್ತಾಯಿದ್ರು. ತುಂಬ ತಂಪಾಗಿರುತ್ತೆ, ಆರೋಗ್ಯಕರವಾದ್ದು. ಇದಕ್ಕೆ ಒಂದು ಚಟ್ನಿ ನೀವೂ ಮಾಡಿ ಬೇಕಿದ್ದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸತ್ಯವಾದ ದೇವರು, ತುಂಬ ನಿಷ್ಠೆಯಿಂದ ನಾವು ನಡ್ಕೊತೀವಿ ಆ ದೇವ್ರಿಗೆ. ದೂರಕ್ಕೆ ವರ ಇದು ಅಂತ ಹೇಳ್ತಾರೆ ಊರಬ್ಬ. ಅದಕ್ಕೆ ಇವತ್ತೇನೋ ನನಗೆ ಮಾಡಬೇಕು ಅನ್ನಿಸ್ತು. ಈ ರೆಸಿಪಿ ಯಾರೂ ಮಾಡಿಲ್ಲ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಾನು ಪೂಜೆ ಸಾಮಾನು ಇಟ್ಕೊಂಡಿದ್ದೀನಿ. ನೋಡಿ, ಅರ್ಶಿನ ಎರಡು ಕೊಂಬು, ಯಾಕಂದರೆ ಇದಕ್ಕೆ ಪುಡಿ ಅರ್ಶಿನ ಹಾಕಲ್ಲ, ಇದನ್ನೇ ಕುಟ್ಟಿ ರುಬ್ಬಕ್ಕೆ ಹಾಕೋತೀನಿ. ಇದೇ ಥರ ಮಾಡ್ತಿದ್ದು ಊರಲ್ಲಿ ಒಳಕಲ್ಲಲ್ಲಿ ಇದನ್ನು ಅರಿಯೋರು. ಆದರೆ ಎರಡು ಕೊಂಬು ಹಾಕಲ್ಲ, ಒಂದು ಹಾಕ್ತೀನಿ, ಒಂದು ಅರ್ಶಿನದ ಕೊಂಬು ಹಾಕ್ತೀನಿ, ಕುಟ್ಕೊಂಡು ಹಾಕ್ತೀನಿ. ನೋಡಿ, ಹಾಗೆ ಒಂದು ಸ್ಪೂನು ಮೀಡಿಯಮ್ ಸ್ಪೂನಲ್ಲಿ ಒಂದು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, ಒಂದು ಸ್ಪೂನು ಮೆಣಸು. ನೋಡಿ, ಎರಡು ಬೆಳ್ಳುಳ್ಳಿ, ಸಿಪ್ಪೆ ಸುಲಿಬೇಡಿ ಬೆಳ್ಳುಳ್ಳಿನ, ಚೆನ್ನಾಗಿರುತ್ತೆ ಸ್ಮೆಲ್ಲು. ಯಾವುದೇ ಕಾರಣಕ್ಕೂ ಸಿಪ್ಪೆ ಸುಲಿಯೋಕ್ಕೆ ಹೋಗಬೇಡಿ, ಸುಮ್ಮನೆ ಮೇಲೆ ಹಾಗೆ ಕ್ಲೀನ್ ಮಾಡಿ ಹಾಕ್ಕೊಳ್ಳಿ. ಜೀರಿಗೆ ಒಂದು ಸ್ಪೂನು, ಉಪ್ಪು ಮತ್ತು ಅಕ್ಕಿ. ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಪಾವು ಗ್ಲಾಸಲ್ಲಿ. ಇದಕ್ಕೆ ನಾನು ನಾಲ್ಕೂವರೆ ಗ್ಲಾಸು ನೀರು ಹಾಕಿದ್ದೀನಿ. ನೋಡಿ, ಇವಾಗ ಮೊದಲನೇದಾಗಿ ರುಬ್ಕೋಬೇಕು. ನೋಡಿ, ಜೀರಿಗೆ ಹಾಕೋತಾ ಇದ್ದೀನಿ, ಒಂದು ಸ್ಪೂನ್ ಜೀರಿಗೆ ಇದೆ. ನೋಡಿ, ಒಂದು ಸ್ಪೂನು ಈ ಮೆಜರ್ಮೆಂಟ್ಗೆ ಮೆಣಸಿದೆ. ಯಾವುದೇ ಥರ ಇದಕ್ಕೆ ಮೆಣಸಿನ್ಕಾಯಿ ಯಾವುದು ಹಾಕ್ಕೊಳ್ಳಲ್ಲ. ಮೆಂತ್ಯ ಜಾಸ್ತಿ ಅರ್ಶಿನ ಹಾಕಿದ್ರೆ ಇದು ಕಹಿ ಬಂದ್ಬಿಡುತ್ತೆ. ಮೀಡಿಯಮ್ಮಾಗೆ ನೋಡಿ ಸೇರಿಸ್ಕೋಬೇಕು. ನಾನು ಒಂದು ಅಂದಾಜಲ್ಲಿ ಸೇರಿಸ್ಕೋತಾ ಇದ್ದೀನಿ. ಚಿಕ್ಕದು ಅರ್ಶಿನ. ಈಗ ನೋಡಿ, ಇದನ್ನು ರುಬ್ಕೋಬೇಕು. ನೋಡಿ ಸ್ನೇಹಿತರೆ, ಇದನ್ನು ನಾನು ಪುಡಿ ಆಗಲ್ಲ ಅಂತ ಹೇಳಿದೆ, ಅದಕ್ಕೆ ಇನ್ನೊಂದು ಚೂರು ಕುಟ್ಬಿಟ್ಟು ಪುಡಿ ಮಾಡ್ಕೊತೀನಿ. ನೋಡಿ ಸ್ನೇಹಿತರೆ, ನಾನು ಬೆಳ್ಳುಳ್ಳಿ ಹಾಕಿಲ್ಲ ಮೊದಲು, ಆಮೇಲೆ ಬೆಳ್ಳುಳ್ಳಿ ಹಾಕಿ ಪುಡಿ ಮಾಡ್ಕೊತೀನಿ. ನೋಡಿ, ಈಗ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಊರಲ್ಲಾಗಿದ್ರೆ ಒಳಕಲ್ಲಲ್ಲಿ ಡೈರೆಕ್ಟಾಗಿ ಹಾಕೋಬಿಡೋರು.
ಆದರೆ ನಾನು ಪುಡಿ ಆಗಲ್ಲ ಅಂದ್ಬಿಟ್ಟು ಈ ಥರ ರುಬ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಯಾವುದೇ ಥರ ಎಣ್ಣೆ ಆಯಿಲ್ ಏನು ಹಾಕ್ತೇನೆ ಮಾಡೋದು. ಇದು ನೈಸಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗೇ ನೈಸ್ ಆಗಬೇಕು. ಫ್ಲೇವರ್ ಅಂತೂ ಸಕ್ಕತ್ತಾಗಿದೆ. ನಾನು ಚಿಕ್ಕ ವಯಸ್ಸಲ್ಲಿ ಅಂತೂ ಇದನ್ನು ತಿನ್ನೋಕ್ಕೆ ಎಷ್ಟು ಆಸೆ ಪಡ್ತಾ ಇದೆ ಗೊತ್ತಾ. ನಾನು ತುಂಬ ಫುಡ್ಡಿ. ಪೂಜೆ ಮಾಡ್ಕೊತೀನಿ, ಯಾಕಂದರೆ ಇದು ನಾನು ಉಜ್ಜಿನಿ ಚೌಡೇಶ್ವರಿ ದೇವ್ರ ಹೆಸ್ರು ಹೇಳಿ ಪೂಜೆ ಮಾಡ್ತಾ ಇರೋದು. ಈಗ ನಾನು ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಹೂವು ಇಡ್ತಾಯಿದ್ದೀನಿ. ಯಾಕಂದರೆ ಇದನ್ನು ಹೊಸ್ದಾಗೆ ಒಲೆನ ತೆಗೆದು ಭೂಮಿಯಲ್ಲಿ ಅಗೆದು ಮಾಡ್ತಿದ್ರು ಇದನ್ನು. ನೋಡಿ, ನಮ್ಮಮ್ಮ ಈ ಥರ ಮಡಿಕೆಯಲ್ಲಿ ಮಾಡೋರು ಕೆಲವು ಸರಿ ಈ ಥರ ಈ ಬತ್ತಿ ಈ ಥರ ಬಳದು ಮಾಡ್ತಿದ್ರು. ನಾನು ಅದಕ್ಕೆ ಅದೇ ಥರ ಮಾಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಟು ಈ ಥರ ಒಲೆಗೂ ಅರಿಶಿನ ಕುಂಕುಮ ಇಟ್ಟು ಮಾಡೋರು. ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಈಗ ರುಬ್ಕೊಂಡಿದ್ನಲ್ಲ ಅದನ್ನು ಖಾರ ಹಾಕ್ತಾಯಿದ್ದೀನಿ. ಮಡೆ ಖಾರ ಇದು. ಏನಕ್ಕೆ ಈ ಥರ ಹೆಸರು ಬಂದಿದೆ ಅಂತ ನಾನು ಇನ್ನೂ ಒಂದು ತಿಂಗಳಲ್ಲಿ, ಒಂದುವರೆ ತಿಂಗಳಲ್ಲಿ ಹಬ್ಬ ಇದೆ, ಆಗ ನಾನು ತಿಳ್ಕೊಂಡು ಬರ್ತೀನಿ. ತಿಳ್ಕೊಂಡು ಬಂದು ಇನ್ನೊಂದು ಸರಿ ನಿಮಗೆ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿಬಿಟ್ಟು ಹೇಳಿ. ನೋಡಿ, ಇವಾಗ ಎಲ್ಲ ತೊಳೆದು ಮೊದಲು ಖಾರ ಸೇರಿಸ್ತಾ ಇದ್ದೀನಿ. ಹೋದ ಸರಿ ನನ್ನ ವಿಡಿಯೋದಲ್ಲಿ ದಿವ್ಯಾ ಬಂದಿದ್ರಲ್ಲ, ಶಾವಿಗೆ ಮಾಡಿರೋ ವಿಡಿಯೋದಲ್ಲಿ ಅಕ್ಕ ಮಾಡಕ್ಕ ಮಾಡಕ್ಕ ಅಂತ ಅವರು ಕೂಡ ಹೇಳ್ತಾಯಿದ್ರು. ನೋಡಿ ಸ್ನೇಹಿತರೆ, ಅಕ್ಕಿ ನಾನು ಒಂದು ಅರ್ಧ ಗಂಟೆ ನೆನೆಸ್ಕೊಂಡಿದ್ದೆ. ಅದೇ ಎರಡು ಗ್ಲಾಸು ಅಂತ ಹೇಳಿದ್ನಲ್ಲ ಅದು ಅದು ನಾನು ನೋಡಿ ಇದೇ ಥರ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಇದು ತುಂಬ ತಂಪು ಅಂತ ಹೇಳ್ತಾರೆ ಇದನ್ನು ಬೇಸಿಗೆ ಕಾಲಕ್ಕೆ. ಇದು ಏಪ್ರಿಲ್ ತಿಂಗಳಲ್ಲೇ ಮಾಡೋದು. ಮಿಕ್ಸ್ ಮಾಡ್ಕೋಬೇಕು. ಇದು ಯಾವುದೇ ಥರ ಉಡುಡಿ ಟೈಪ್ ಮಾಡಲ್ಲ. ನೋಡಿ, ಉಪ್ಪು ರುಚಿಗೆ ತಕ್ಕನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪೇ ಸೇರಿಸ್ಕೊಳ್ಳಿ, ಪುಡಿ ಉಪ್ಪು ಸೇರಿಸ್ಬೇಡಿ. ನಮ್ಮಮ್ಮ ಈ ಥರ ಕೈಯಲ್ಲೇ ನೀರನ್ನು ಬೆಟ್ಟು ಮೇಲೆ ಇಡೋರು. ನಾನು ಅದೇ ಥರ ಟ್ರೈ ಮಾಡ್ತಾಯಿದ್ದೀನಿ. ಆದರೂ ನಾನು ಅಳತೆಗೆ ನೀರು ತೊಗೊಂಡಿದ್ದೆ. ನೋಡಿ, ನಾನು ಊದ್ಗಡ್ಡಿ ಬೆಳಗ್ತಾಯಿದ್ದೀನಿ, ಗ್ಯಾಸ್ ಇನ್ನೂ ಹಚ್ಚಿಲ್ಲ. ಇದಕ್ಕೆ ಪೂಜೆ ಮಾಡಿ ದೇವ್ರಿಗೆ ಮಾಡೋರು ಚೆನ್ನಾಗಾಗಲಿ ಅಂತ. ಇದು ಒಂದು ಪ್ರಾರ್ಥನೆ ದೇವ್ರಿಗೆ. ನಾನು ಅದೇ ಥರ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ನಾನು ಗ್ಯಾಸ್ ಹಚ್ತೀನಿ. ನೋಡಿ, ಈಗ ನಾನು ಮೇಲ್ ಮುಚ್ತೀನಿ.
ಇದು ಸ್ವಲ್ಪ ನಾನು ಇನ್ನೊಂದು ಸರಿ ತಿರುಗಿಸ್ಬಿಟ್ಟು ತಳ ಹಿಡಿಯುತ್ತೆ ಅಂತ ಆಮೇಲೆ ಕುದಿ ಹತ್ತದ ಮೇಲೆ ನಾನು ಇದನ್ನು ಮಳ್ಳಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಆವಾಗ ವಿಷಲ್ ಹಾಕ್ತೀನಿ. ಇದು ನಾನು ಮುಚ್ಚಿದ್ದೆ, ತೆಗ್ದಿದ್ದೀನಿ, ಯಾಕಂದರೆ ತಳ ಹಿಡಿದ್ಬಿಡುತ್ತೆ ಇದು. ಈ ಥರ ತಿರುಗಿಸ್ಕೋತಾ ಇರಬೇಕು, ಒಂದೇ ಕುದಿ ಹತ್ತೋವರೆಗೂ ಚೆನ್ನಾಗೆ ಈ ಥರ ತಿರುಗಿಸ್ತಾ ಇರಬೇಕು. ನೋಡಿ ಸ್ನೇಹಿತರೆ, ಈ ಥರ ಕುದಿ ಹತ್ತಿದೆ. ಈಗ ನಾನು ಹಾಕ್ತೀನಿ, ವೇಟ್ ಹಾಕ್ತೀನಿ. ಈಗ ಚಿಕ್ಕದು ಬಾಣಲಿ ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಹುರ್ಕೋಬೇಕು ಚಟ್ನಿಗೆ. ಇದು ಚಟ್ನಿಗೆ ಹಾಕ್ಕೊಂಡು ತಿನ್ನೋದು, ಚಟ್ನಿ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ನಮಗೆ ಎಷ್ಟು ಬೇಕಷ್ಟು. ನೋಡಿ, ಫುಲ್ಲು ಇದು ಖಾರದ ಮೆಣಸಿನ್ಕಾಯಿ, ಮತ್ತು ನಾಲ್ಕು ಗುಂಟೂರು ಖಾರದ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾನು ಎಷ್ಟೋ ಥರ ವೆರೈಟಿ ವೆರೈಟಿ ಚಟ್ನಿ ಮಾಡಿ ಹಾಕಿದ್ದೀನಿ ಟಿಫನ್ಗೆ. ನೋಡಿ, ಪ್ಲೇ ಲಿಸ್ಟಲ್ಲಿ ಇದೆ ನಮ್ಮದು. ನೋಡಿ ಸ್ನೇಹಿತರೆ, ಆಗಿದೆ. ನಾನು ಒಂದು ಬಟ್ಲಿಗೆ ತೆಗೆದಿಟ್ಕೊತೀನಿ. ನೋಡಿ, ಹಾಗೆ ಇದನ್ನು ಕರ್ಬೇವಿನ ಸೊಪ್ಪು ಹುರ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಹತ್ತೆಲೆ ಇದೆ ನೋಡಿ. ಹಾಗೆ ಒಂದು ನಾಲ್ಕೈದು ಕಾಳು ಮೆಣಸು, ಸ್ವಲ್ಪ ಜೀರಿಗೆ ಇದೆ. ಇದನ್ನೇನು ಹುರಿಯಲ್ಲ, ನಾನು ಆಫ್ ಮಾಡ್ತೀನಿ, ಅದರಲ್ಲೇ ಬಿಸಿ ಆಗುತ್ತೆ. ಮೆಣಸಿನ್ಕಾಯಿನೂ ಇದಕ್ಕೆ ಹಾಕ್ಬಿಡ್ತೀನಿ. ನೋಡಿ, ಕೆಂಪುಗೆ ಈ ಥರ ಮೆಣಸಿನ್ಕಾಯಿ ಹಾಕಬೇಕು. ಸಣ್ಣ ಉರಿಲಿ ಹುರ್ಕೊಂಡು ಆಮೇಲೆ ಸ್ವಲ್ಪ ದಪ್ಪ ಫ್ಲೇಮಲ್ಲಿ ಹುರ್ಕೋಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾಕಂದರೆ ಒಳಗಡೆನೂ ಸ್ವಲ್ಪ ಬೀಜ ಸ್ವಲ್ಪ ಉರಿ ತಾಕಬೇಕು. ನೋಡಿ ಸ್ನೇಹಿತರೆ, ಇದರಲ್ಲಿ ಜೀರಿಗೆ, ಮೆಣಸು, ಮೆಣಸಿನ್ಕಾಯಿ ಎಲ್ಲ ಇದೆ, ಕರ್ಬೇವಿನ ಸೊಪ್ಪು ಎಲ್ಲ ಇದೆ. ನೋಡಿ, ರುಚಿಗೆ ತಕ್ಕನಾಗೆ ಹುಣಸೆಹಣ್ಣು, ಬೆಳ್ಳುಳ್ಳಿ, ಒಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ನೋಡಿ ತೆಂಗಿನಕಾಯಿ, ಹುರ್ಗಡ್ಲೆ. ನೋಡಿ, ನೀರು ಹಾಕಿ ರುಬ್ಕೊಳ್ಳೋಣ. ಮಾಮೂಲಿ ನಾವು ಚಟ್ನಿ ದೋಸೆಗೆಲ್ಲ ಯಾವ ಥರ ಮಾಡ್ತೀವಿ ಅದೇ ಥರನೇ ಇದು. ಸ್ವಲ್ಪ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಹೇಳಿದ್ನಲ್ಲ, ಚಟ್ನಿ ರುಬ್ಕೊಂಡಿದ್ದೀನಿ. ತುಂಬ ಏನು ನೈಸಾಗೆ ರುಬ್ಕೊಳ್ಳೋದು ಬೇಡ, ಮೀಡಿಯಮಾಗೆ ರುಬ್ಕೊಳ್ಳೋಣ. ನಾನು ನೋಡಿ ಸ್ವಲ್ಪ ದಪ್ಪ ದಪ್ಪನೇ ರುಬ್ಬಿದ್ದೀನಿ. ನೋಡಿ ಸ್ನೇಹಿತರೆ, ವಿಷಲ್ಲು ಎರಡು ಬಂತು, ಪ್ರೆಷರ್ ಇಳಿದಿದೆ, ತೆಗಿತಾ ಇದ್ದೀನಿ. ಹಾಂ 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 ಮೇಲೆ ಇನ್ನೂ ಸ್ವಲ್ಪ ನೀರು ನಿಂತಿದೆ. ಈಗ ನಾನು ತಿರುಗಿಸ್ತೀನಿ, ಏನಾಗಲ್ಲ, ಇದೇ ಥರನೇ ಬರೋದು. ಚೆನ್ನಾಗಿ ಬಂದಿದೆ. ಇದು ತಿರುಗಿಸಿದ ಮೇಲೆ ಸರಿ ಹೋಗುತ್ತೆ. ಯಾಕಂದರೆ ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಪಾತ್ರೆಯಲ್ಲಿ ಮಾಡ್ತಿದ್ವಿ, ನಾನು ಕುಕ್ಕರಲ್ಲಿ ಮಾಡಿದ್ದೀನಿ.
ನೋಡಿ, ಸಕ್ಕತ್ತಾಗಿ ಬಂದಿದೆ. ಸ್ವಲ್ಪ ಸೀದಿದೆ ನೋಡಿ, ಮೇಲೆ ನೀರು ನಿಂತಿತ್ತಲ್ಲ, ನೀರು ಎಲ್ಲ ಹೀರ್ಕೊಂತು. ನೀವು ಕಮೆಂಟ್ ಮಾಡಿ ದಯವಿಟ್ಟು, ನಿಮ್ಗೆ ಗೊತ್ತಿದ್ದರೆ ಯಾವ ಕಡೆ ಮಾಡ್ತೀರಾ ಈ ಥರ, ಯಾವ ಊರಲ್ಲಿ ಮಾಡ್ತೀರಾ ಅಂತ. ನೋಡಿ ಸ್ನೇಹಿತರೆ, ನಮ್ಮ ಊರಬ್ಬಕ್ಕೆ ಮಾಡುವ ಮಡೆಯನ್ನು ಮಾಡಿ ತೋರಿಸಿದ್ದೀನಿ. ಇದಕ್ಕೆ ಯಾಕೆ ಮಡೆಯನ್ನು ಅಂತ ಬಂತು ಅಂತ ನನಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ. ತುಂಬ ಈ ಬಿಸಿಲು ಕಾಲದಲ್ಲಿ ತಿನ್ಬೇಕಂತೆ ಇದನ್ನು ವರ್ಷಕ್ಕೊಂದ್ಸರಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ. ಚಾನಲ್ಗೆ subscribe ಆಗಿ. ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗೇ ನೋಡ್ತಾ ಇದ್ದೀರಾ, ಎಲ್ಲರೂ ನನ್ನ ವಿಡಿಯೋ ವಾಚ್ ಮಾಡ್ತಾ ಇದ್ದೀರಾ. ಧನ್ಯವಾದ. Thank you.